ಅಳೆಯಂದಿರಾದ ಐರಾವಣ ಮನೆಗಳಿರ
ಆ ಹೇ ಮಾವನವರ ರಣಸುರನೇ.
ಆ ವಾನರ ಕುಟಿಲ ವ್ಯಕ್ತಿಯಿಂದ ಕೋಟೆಯನ್ನು ಕಟ್ಟಿರುವರು.
ಹಾ
ಹುಳ್ಳವಾನರು ಕೋಟೆಯನ್ನು ಕಟ್ಟಿರುವರು, ಆದರೂ ಸುತ್ತೆಲ್ಲ ಕೌಲಿರುವರು.
ಹಾ ಹಾ
ನೀವು ಮಾತ್ರ ಯಾರಿಗೂ ಗೊತ್ತಿಲ್ಲದಂತೆ ಕಳ್ಳತನದಿಂದಲೇ ತರಬಹುದಿರಲೇ.
ಹಾ ಹಾ ಆ ಹೇ ಮಾವನವರೇ, ನಾವೊಂದು ಚೆನ್ನಾಗಿ ಮಾತ್ರ ಹೇಳ್ತೀನಿ ಕೇಳುವಂತವನವರೇ.
ಆ ಹೇ ಮೈರಾವಣ ಮಹಾರಾಜರೇ, ಪ್ರೀತಿಯಿಂದ ಹೇಳುವಂತವನಾಗಿರಿ.
ಆ ಹೇ ಮಾವನವರ ರಣಸುರನೇ, ನಾನು ಒಂದು ಚೆನ್ನಾಗಿ ಮಾತ್ರ ಹೇಳ್ತೀನಿ ಕೇಳುವಂತವನವರೇ.
ಆ ಹೇ ಮೈರಾವಣ ಮಹಾರಾಜರೇ, ಪ್ರೀತಿಯಿಂದ ಹೇಳುವಂತವನಾಗಿರಿ.
ಮಾವನವರ ರಣಸುರನೇ.
ರಾಮ ಲಕ್ಷ್ಮಣರಿಗೆ ಶರ ಹಿಡಿದು ತರುವೇನೋ, ರಾಮ ಲಕ್ಷ್ಮಣರಿಗೆ ಶರ ಹಿಡಿದು ತರುವೇನೋ.
ಕೇಳು,
ಆ ಹೇ ಐರಾವಣ ಮಹಾರಾಜನೇ,
ಆ ಮುಹೂರ್ಕರ ಕುಟಿಲ ಕಾರ್ಯಸ್ಥರನ್ನು ನಡೆಸಿರುವರು.
ಶಾಬಾಷ್.
ಗುಪ್ತಚಾರಗಳೆಲ್ಲ ಎಲ್ಲ ಮುಂದೆ ನಡೆಯಲಾರ.
ಹಾ
ಉಳ್ಳರ ಮೋಸದಿಂದ ಇರುವವರು.
ಹಾ
ನರಾಧಮನರು ಎಲ್ಲ ಸಿಟ್ಟಿನಿಂದ ಪೆಟ್ಟಿನಿಂದ ರಪ್ಪಸಿನಿಂದ
ಹಾ ಹಾ
ಅವರ ಹೆಡಮುರಿಯವನ ಕಟ್ಟಿ
ಹಾ
ಅವರ ಹೆಡಮುರಿಯವನ ಕಟ್ಟು ಒಯ್ದಿದ್ದಾರೆ.
ಹಾ
ಹುಟ್ಟಿ ಅನ್ನು ಸ್ವಾರ್ಥಕ್ಕೆಲ್ಲನಾಯ್ತು.
ಶಾಬಾಷ್. ಹಾ ಆ ಹೇ ಮೈರಾವಣ ಮಹಾರಾಜನೇ,
ಆ
ಆ ನರಿಯಂತ ಮರಿಗಳನ್ನು ಹಿಡಿದು ಕಾಲು ಮೆಟ್ಟಿ ಸೀಳಿ ಅವರ ಎದೆ ಗುಂಡಿಗೆಯನ್ನು ಒಡೆದು ರಕ್ತವನ್ನು ಸರ್ರನೆ ಪಾತಾಳಕ್ಕೆ ಜಗ್ಗಿ ಬಿಡುವನು.
ಆ
ಶಾಬಾಷ್.
ಇಕ್ಕೋ ತೆತ್ತಿಸು ಕೋಟಿ ದೇವತೆಗಳು ಅಡ್ಡು ಬಿತ್ತರಿಸಲು ಅಡ್ಡು ಬಂದರೆ ಅವರ ಶಿರವನ್ನು ಏನ ಖಡ್ಗದಿಂದ ಕತ್ತರಿಸಿ ಮಸ್ತಕಕ್ಕೆ ಅಗ್ನಿ ಜಾಲೆಯನ್ನು ಹಾಕಿ ಬಿಡುವೆನು, ಕತ್ತರಿಸಿ ಬಿಡುವೆನು ಮಾವ.
ಹಾ ಶಾಬಾಷ್. ಅಲಲಲಲಲ ಭಯಲ ಹಳೇಂದ್ರರಾದ ಐರಾವಣ ಮೈರಾವಣ
ಆ ಹೇ ಮಾವನಾದ ಲವಣೇಶ್ವರನೇ,
ಆ
ಸೊಕ್ಕನ ಕುಲಿದ ಬೆಕ್ಕಿನಂತೆ ವೈದ್ಯರು ಕಾದರಿಗೆ
ಶಬ್ಬಾಸ್,
ಮೆಕ್ಕಿದ ಸೂರನ ಮಣ್ಣ ಮೊಕ್ಕಸಿ ನನ್ನನ್ನು ಜಯಿಸುಗಳೆಂದಿರೋ
ಆ ಶಬ್ಬಾಸ್.
ರಾಜೇಂದ್ರನೇ,
ಆ ಹೇ ಮೈರಾವಣ ಮಹಾರಾಜನೇ,
ಅವರು ಬೆಕ್ಕದಲ್ಲಿ ಹೋಗಲಿ, ಆತಾಳ ಪಾತಾಳ ಲೋಕಯಾನ ಲೋತಾಳ ರಸತಳ ಲೋಕಲಲ್ಲ ಸೇರಲಿ, ಆದಿ ಕುಮಾರನ ಮುರಿಯ ಇಡಲಿ ಅಥವಾ ಬ್ರಹ್ಮನ ಮನೆಯ ಸೇರಲಿ.
ಹಾ ಶಾಬಾಷ್. ಹಾ ಹಾ ಹಾ
ಹೋದ ಬಿಟ್ಟು ಬಂದವನು ಅಂಬ ಸುದ್ದಿ ಮರೆಯವರಿಗೆ ಜಾಗ್ರತೆಯಿಂದ ರಾಮ ಲಕ್ಷ್ಮಣನ ತಗೊಂಡು ಬರುವರಂದ್ರೆ ಮಾವನಾದ ಸಾರಥಿ
ಹಾ ಹಾ.
ಆ
ಎನ್ನ ಮಡದಿಯಾದ ಚಂದ್ರಸೇನ ಕರೆದುಕೊಂಡು ಬರುವಂತವನಾಗಲೇ ಸಾರಥಿ. ಅದೇ ಜಾಗ್ರತೆ.
ಜಾಗ್ರತೆ ಅಂತ ನೀನೇ
ಶೋಕ್ಯ ಪ್ರದಾಯಿ. ಆ ಹೇ ಸಂಗೀತಗಾರಣೆ, ಮಾತಾಡಿಸಿದ್ರು ಮಾತುವಿಲ್ಲ, ಮಾತಿನ ಪ್ರಸಂಗವಿಲ್ಲ.
ಹಾ,
ನೀವು ಆದ್ರೆ ಒಂದು ವಿಚಾರ ಮಾಡಿ ನೋಡ್ತಾರ ಸಂಗೀತಗಾರಣೆ.
ಅವರಾದ್ರೆ ಮಹಾ ದೊಡ್ಡ ರಾಣಿ ಇರ್ತಾರೆ, ಇನ್ನೊಂದು ಮೃದವಾಗಿ ಮಾತಾಡ್ತಾರೆ. ಬುದ್ಧಿ
ಹೀರಿ ಹುಟ್ಟಿ ಲಾಲ ಪಟ್ಟಿ ಕುಬಸ ತೊಟ್ಟಿದೆ ಚಿಟ್ಟಿ ಮಿಟ್ಟಿ ಬಾಳಿಯ ಪಟ್ಟಿ ಬಲಗೊಂಟ ಈ ಕಟ್ಟಿದಂಟೆ ಮೇಲೆ ಬಂದು ದಿಟ್ಟವಾಗಿ ಮೂರ್ತಿಯಾದವರು ತಾವುದಾರ ತಾಯಿ ಶೋಕ್ಯ ಪ್ರದಾಯಿ.
ಅಪ್ಪ ಬಾಲ, ಎಣ್ಣ ಕರ ಮುಗಿದು ಶಿರವಾಗಿ ಬಂದು ನಿಂತು ನಮ್ಮನ್ನು ಕೇಳುವನು ನೀನು ದಾರು ಬಾಲ ಪುಣ್ಯ ವಿಶಾಲ.
ಆ ಹಾ ಓ ತಾಯಿ, ನಮಗಾದರೂ ಸಾರಥಿ ಸಾರಥಿ ಅನ್ನುವರು. ತಾವುದಾರ ತಾಯಿ ಶೋಕ್ಯ ಪ್ರದಾಯಿ.
ಅಪ್ಪ ಸಾರಥಿ, ನಾನು ದಾರಂದರೆ ಜಯ ಜಯ ಜಗದಂಬೆ ಚಂದ್ರಶೇಖರನ ಪ್ರಿಯಕಿಂಕರ ಪಾರಮಿತಿ ವಿಶ್ವಾಸಕ ಪರಮಾನಂದನ ಪಂಚದರ ಜರುಣದಡ ಮುಂದೊಡಕೆ ಮಂದಹಾಸದಿಂದ ಮಹಾನಂದ ಐಶ್ವರ್ಯದಿಂದ ಮೆರೆಯುವ ಇಂದ್ರಧರ್ನಾದ ಸತಿಯಂತೆ ಶೋಭಿಸುವ ಐರಾವಣ ಮಯಕಾವಂತೆಯ ಪುರಮ ಪರಿಪಾಲಿಸುವಂತ ಐ ರಾವಣನ ಅರ್ಧಾಂಗಿಯಾದ ಚಂದ್ರಸೇನೆ ಎಂದು ತಿಳಿಯಪ್ಪ ಬಾಲ ಪುಣ್ಯ ವಿಶಾಲ.
ಹೋ ಹಾ ಹೌದು. ಹಾ ಹೌದು. ಹಾ ಹಾ ಚಂದ್ರಸನಿಯಾದರೆ ಸಹಜವಾಯಿತು, ಕುಳಿತಂತ ಜನರಿಗೆ ಭವನಂದವಾಗಿತ್ತು. ನಿಮ್ಮ ಇರುವ ರಾಜಮಂದಿರನ್ನು ಬಿಟ್ಟು ನೇರ ಸಭಾಮಂಟಪಕ್ಕೆ ಬಂದ ತಾ ಕಾರಣವೇನ್ರಿ ತಾಯಿ?
ಅಪ್ಪ ಸಾರಥಿ, ನಮ್ಮ ಮೇಲ ಮಂದಿರವನ್ನು ಬಿಟ್ಟು ಈ ಸಭಾ ಮಂದಿರಕ್ಕೆ ಬಂದಿರುವ ಕಾರಣವೇನೆಂದರೆ ಎಣ್ಣ ಬಲ್ಲಿದ ನಲ್ಲಿದ ವಲ್ಲವನು ನಿಲ್ಲದೆ ಬಾರೆಂದು ಹೇಳಿದ ಕಾರಣ ಇಲ್ಲಿಗೆ ಬರೋಣವಾಯ್ತಪ್ಪ ಸಾರಥಿ, ಸಾಧಿಸನ್ನ ಕೀರ್ತಿ.
ಹೋ ಅದೇ ಕೇಳ್ತೀರಿ ತಾಯಿ. ಹಾ ಬಂದ್ರೆ ಸಹಜವಾಯ್ತು, ನಮಗೆಂತ ಅಜ್ಞಾಪ ಹೇಳಿದ್ರಿ ತಾಯಿ?
ಸಾರಥಿ, ನನ್ನ ಪ್ರಾಣದಾವನು ತಾವಲ್ಲಿರುವನು ತೋರಿಸುವನಂತಾಗರಯ್ಯ.
ಹೋ ಬೇಗನೆ ಬಲಭಾಗದಲ್ಲಿ ನೋಡ್ಕೋರಿ, ಎರಡು ಮಾತಾಡ್ಕೋರಿ.
ನಮೋ ನಮೋ ಕಾಂತ ಸದ್ಗುಣವಂತ.
ನಿನಗೆ ಅಷ್ಟೇ ಆಶೀರ್ವಾದ ನೋಡಿ ಏಕಂತೆ ಸಕಲ ಗುಣವಂತೆ.
ಹಾ ಹೇ ಪ್ರಾಣದಲ್ಲವ, ಈ ರಾಣಿ ವಾಸವನ್ನು ಬಿಟ್ಟು ಆ ಕೆಟ್ಟ ಮಧ್ಯರಾತ್ರಿ ಕೆಟ್ಟ ಅರಣ್ಯಕ್ಕೆ ಹೋಗಲೇಬೇಡಿರು. ಬಾ ಎಂದು ಕರೆಯುವ ಕಾರಣವೇನಿರುವುದು? ತಾವು ವೇಗದಿಂದ ತಿಳಿಸಿದ್ರೆ ನಿಮ್ಮ ನಿಮ್ಮ ಮಾತು ಕೇಳಿ ಸಂತೋಷದಿಂದ ಇರುವೆನು. ಅದು ಬೇಗನೆ ಹೇಳಬೇಕು ಕಾಂತ ಸದ್ಗುಣವಂತ.
ಆ ಹೇ ಕಾಂತಮಣೆ, ನಿನ್ನನ್ನು ಕರ್ಷಿತ ಕಾರಣವೇನೆಂದರೆ ಕಾಂತು ಹರಣ ಪ್ರಾಂತದಳು ಭೂಕಾಂತ ಗೋಪಾಂತ ತಗೊಂಡು ಶಾಂತ ಶಾಂತದಿಂದ ನಿನ್ನ ಅರಮನೆಗೆ ಹೋಗುವಂತವಳಾಗು ಕಾಂತೆ ಸಕಲ ಗುಣವಂತೆ.
ಹೇ ಪ್ರಾಣಕಾಂತ, ಹೇ ಪ್ರಾಣವಲ್ಲಭ, ನಾನೊಂದು ವಚನಾರ್ಥವನ್ನು ಹೇಳುತ್ತೇನೆ.
ಅದೇನು ಚೆನ್ನಾಗಿ ಹೇಳುವಂತವಳು ಕಾಂತೆ.
ಆ ಆ ಭೂಮಿ ಪಾಲ ನೀನು, ಭೂಮಿ ಪಾಲ ನೀನು, ಹೋಗಲಿ ಬೇಡರಿ ಭೂಮಿ ಪಾಲ ನೀವು. ಭೂಮಿ ಪಾಲ ನೀವು, ಭೂಮಿ ಪಾಲ ನೀವು, ಹೋಗಲು ಬೇಡರಿ, ಹೋಗಲು ಬೇಡರಿ, ಭೂಮಿ ಪಾಲ ನೀವು. ಆ
ಎಲ್ಲ ನಿಮಗ ಚಂದದಿಂದ ನಿಮಗ ವಂದನೆ ಮಾಡುವೆನು ಭೂಮಿ ಪಾ. ಎನ ಮಾತಿಗೆ ಮಾತಿ ಕುಡರಿ, ಎನ ಮಾತಿಗೆ ಮಾತಿ ಕುಡರಿ, ಹೋಗಬೇಡರಿ ಕಾಂತ ಭೂಮಿ ಪಾ.
ಹಾ ಹೇ ಕಾಂತಮಣಿ, ಅದೇನು ಚೆನ್ನಾಗಿ ಹೇಳುವಂತವಳು.
ಅಯ್ಯಯ್ಯೋ ಕಾಂತ, ಅಯ್ಯೋ ಕಾಂತ, ಅಯ್ಯೋ ಕಾಂತ, ಅಯ್ಯೋ ಕಾಂತ, ಅಯ್ಯೋ ಕಾಂತ, ಹೇಳುವೆ ನಿಮಗೆ ಹೋಗಲು ಬೇಡರಿ, ಕೆಗಡತ ಚಮಕೈತ.
ಹಾ ಹೇ ಸುಂದರಂಗ, ನೀವೀಗ ಈ ಪಟ್ಟದರ್ಶಿಯನ್ನು ಬಿಟ್ಟು ಮಧ್ಯರಾತ್ರಿ ಕೆಟ್ಟ ಅರಣ್ಯಕ್ಕೆ ಹೋಗಲೇಬೇಡಿರಿ. ಇದು ನನಗೆ ಎಲ್ಲೆಷ್ಟು ಸರಿ ಕಾಣುವುದಿಲ್ಲ.
ಹೌದು.
ಈಗ ನಾನು ಈ ಮಂದಿರದಲ್ಲಿ ಒಬ್ಬಕ್ಕೆ ಇರಲಾರೆನು. ಎನ್ನ ಜೀವ ತಳಮಳಿಸುವುದು ಕಾಂತ ಸದ್ಗುಣವಂತ.
ಮೂಡಸ್ತ್ರೀಗಳೇ,
ಹೇ ಪ್ರಾಣಕಾಂತನೇ,
ನೀನು ಎಂತ ಕೆಟ್ಟ ಶಬ್ದಗಳನ್ನೆಲ್ಲ ಅಡಿತಿ, ಎನ್ನ ಮುಂದೆ ನಿಲ್ಲಬೇಡ. ಛೀ ಭೃಷ್ಟ ಮುಂಡೆ. ಇಂಥ ಕಿಡಿಗೇಡ ಸ್ತ್ರೀಗಳಿಗೆ ಒಡಲಲ್ಲಿ ಒಡಲಲ್ಲಿ ಗಬರಡು ಏನು ಮಾತನ್ನು ಹೇಳಬಾರದು. ಇಂಥ ದೃಷ್ಟ ಮುಂಡೆಯನ್ನು ಮಾತು ಕೇಳಬಾರದು. ಬಲ ಎಲ್ಲ ಪ್ರಾಣದಲ್ಲವೇ, ನಿನ್ನ ಮನಸ್ಸಿನಂತೆ ಬಿಡುವಂತವಳಾಗು. ಕಾ ನಿನ್ನ ಮನಸ್ಸಿನಂತೆ ಬಿಡುವಂತವಳಾಗು ಕಾಂತೆ ಸಕಲ ಗುಣವಂತೆ.
ಹೇ ಪ್ರಾಣಕಾಂತನೇ, ನಾನೊಂದು ವಚನಾರ್ಥವನ್ನು ಹೇಳ್ತೇನೆ, ಕೇಳುವಂತವಳಾಗಿರು.
ಏನದು ಚೆನ್ನಾಗಿ ಹೇಳುವಂತವ ನಾವು ಕಾಂತೆ.
ಸುಂದರ ಮಾತಿಗಾಗಿ, ಸುಂದರ ಮಾತಿಗಾಗಿ ಕಂದು ನಿಂದೆಯ ಮಾಡಿ, ಕಂದು ನಿಂದೆಯ ಮಾಡಿ, ಸುಂದರ ಮಾತಿಗಾಗಿ. ಆ ಆ ಸುಂದರ ಮಾತಿಗಾಗಿ, ಸುಂದರ ಮಾತಿಗಾಗಿ ಕಂದು ನಿಂದೆಯ ಮಾಡಿ, ಕಂದು ನಿಂದೆಯ ಮಾಡಿ, ಸುಂದರ ಮಾತಿಗಾಗಿ. ಆ ಮುಂದಕ್ಕೆ ಹೋದರೆ, ಮುಂದಕ್ಕೆ ಹೋದರೆ ಮಲ್ಲಯ್ಯ ಮೆಚ್ಚಲಾರನು.
ಅಯ್ಯಯ್ಯೋ ಕಾಂತ
ಆ ಹೇ ಕಾಂತಮಣಿ, ಏನಂತ ಚೆನ್ನಾಗಿ ಹೇಳುವಂತ
ಅಯ್ಯಯ್ಯೋ ಕಾಂತ ಮಾಡಲಿ ಹ್ಯಾಂಗೆ ಹೇಳುವೆ ನಿಮಗೆ.
ಆ ಹೇ ಪ್ರಾಣವಲ್ಲವ, ಎನ್ನ ಮಾತು ಮೀರಿ ಮಹಾ ಅಂದವಾದ ರಾತ್ರಿಗಳು ಯುದ್ಧಕ್ಕೆ ಹೋದರೆ ನಿನಗೆ ಕುಂದು ಬಾರದೆ ತಪ್ಪದು ಕಾಂತ.
ಹಾ
ಆ ಇಂದ್ರಧರನಾದ ಶ್ರೀ ಮಲ್ಲಿನಾಥನ ದಯದಿಂದ ನಾನು ನಿಮ್ಗೆ ಅಲ್ಪ ಅರಿವೇನು. ಕಾರಣ ನೀವು ಯುದ್ಧಕ್ಕೆ ಹೋಗಬಿಡ್ರಿ ಕಾಂತ, ಸಕಲ ಗುಣವಂತ.
ಎಲೆ ಮೂಳಸ್ತ್ರೀಗಳೇ,
ಹೇ ಪ್ರಾಣವಲ್ಲವ.
ಆ ಹೇ ಮೂಳಸ್ತ್ರೀಗಳೇ, ನೀನೇನು ಕೆಟ್ಟ ಮಾತುಗಳನ್ನು ಆಡಿತಿ. ನಾರಿ ಪರಮವಯಾರಿ. ಅಲ ಅಲ ಸಾರಥಿ, ಎತ್ತ ಕಡೆ ಬರುವಂತವನಾಗು. ಈ ದೃಷ್ಟ ಮುಂಡಿಯನ್ನು ಮುಂಡಿ ಹಿಡಿದು ದರ್ರ ದರ್ರವನು ಎಳೆದಾರ ಮಂದಿರಕ್ಕೆ ಅಟ್ಟ ಬರುವಂತವನಾಗು ಸಾರಥಿ. ಅತ್ತಿ
ಬಿಜಾಪುರಕ್ಕೆ ಹಸ್ಕೊಂಡು ಬಿಡ್ತಾನೆ.
ಯಾತಕ್ಕೆ ದಶಕಂಠನ ಅಪ್ಪಣೆಯನ್ನು ಮರೆಯವರಿಗೆ
ಶಹಬ್ಬಾಸ್!
ಆ ಮೂಡನನ್ನು ಪಾತಾಳ ಲೋಕಕ್ಕೆ ಒಯ್ದಿದ್ದರೆ ನಮ್ಮ ಕುಲದೇವತೆಗೆ ಅವಿದ್ಯವನು ಕೊಡುವವನು, ನಮಗೆ ಬೇಡತು ಕೊಡುವವಳು.
ಹಾ ಹ್ಮ್ ಆ
ಅಲಲಲಲಲಲಲಲಲ,
ಆ
ಆ ವಾನರರು ಎತ್ತರ ಆಗದಂತೆ
ಶಹಬ್ಬಾಸ್!
ಅಲಲಲಲಲಲಲಲ, ಕಟ್ಟಿ ತರಬೇಕು ಅನುಜ ಭಾನುಕುಲ ತೇಜ. ಅಲಲಲಲಲಲ.
ಅಗ್ರಜನೇ,
ಆ ಹೇ ತಮನ ಮೈರವಳನೆ,
ಈ ಕೋತ್ತಳ ಕತ್ತ ಕರಿ ನೋಡಿದೆಯಾ?
ಹಾ
ಆ ವಾನರನ್ನು ಪಾಳ ದಾವಲಿರುವುದು.
ಹ್ಮ್
ಅಗ್ರಜನೇ, ಈ ಮಿಂಚಿನ ಬೆಳಕಿಗೆ ನೋಡಿದರೆ ಉತ್ತರ ದಿಕ್ಕಿಗೆ ಆ ವಾನರನು ಕಂಡಿರುವುದು.
ಆ ಹೇಳ್ತಮ್ಮನ ಹಾ
ಇಕ್ಕೋ ಇತ್ತ ಕಡೆ ನೋಡು, ಆ ನರಾದ್ಮರನು ಮಲಗಿರುವರು, ಕುಂತಿರುವರು, ನಿಂತಿರುವರು ಅಥವಾ ಮಲಗಿರುವರು, ಯಾವ ಸುದ್ದಿಯೂ ತಿಳಿಯದಾಯ್ತು.
ಹಾ ಹಾ ಹಾ
ಈಗ ನಾವು ಎತ್ತ ಕಡೆ ಹೋಗಬೇಕು ತಿಳಿಯದಾಯ್ತು ಅಗ್ರಜ.
ಅನುಜನೇ, ಈ ಕೋತಳವನ್ನು ಎಲ್ಲಿವರೆಗೆ ಕಟ್ಟಿರುವರೋ ಏನೋ?
ಆ ಶಹಬ್ಬಾಷ್.
ಈ ಕೋತಳಕ್ಕೆ ಧಕ್ಕೆಯನ್ನು ಹಚ್ಚಬಾರದು,
ಹ್ಮ್
ಅಪಗತಿಯಲ್ಲಿ ಗುಲ್ಲನು ಮಾಡಬಾರದು.
ಹ್ಮ್
ಈ ಕೋತಿಗಳನ್ನು ಎತ್ತರ ಆಗದಂತೆ
ಆ
ಈ ಕೋಟೆಯನ್ನು ಸುತ್ತಮುತ್ತೆಲ್ಲ ಹೇಗೆ ಮಲಗಿರವರು ನೋಡು ಅನುಜ, ನೋಡಿ ನೋಡು. ತಡ ಮಾಡದೆ ಮಾಯಸ್ವರೂಪದಿಂದ ಧರಿಸಿ.
ಶಹಬ್ಬಾಷ್. ಹ್ಮ್
ಅನುಜನೇ,
ಆ
ಈ ಮಂದಮತಿಯಾದ ಹನುಮಂತನು
ಆ
ಅವನು ಬಾಲವನ್ನು ಸುತ್ತಿ ಹೇಗೆ ಮಲಗಿರವನು ನೋಡು ನೋಡು ಅನುಜ, ನೋಡು ಅನುಜ.
ಶಬ್ಬಾಷ್ ಶಬ್ಬಾಷ್ ಶಬ್ಬಾಷ್.
ರೂಪವನ್ನು ಧರಿಸಿ ಚಿಕ್ಕರದಿಂದ ಒಳಗೆ ಹೋಗಿ ಅವರು ಇರುವವರು ಅಥವಾ ಎಲ್ಲೋ ನೋಡಿ ಬರುವಂತ ನಾವು ಅನುಜನೇ.
ಆ ಹ್ಮ್
ಹನುಮಂತ ಹನುಮಂತ
ಬಹು ಎತ್ತರದಿಂದ ಕಾಯರಿ.
ಹ್ಮ್
ಈ ಒಂದ ಕ್ರಿಮಿ ಜೀವನವನ್ನು ಒಳಗ ಬಿಡದಂತೆ ಕಾಯರಿ. ಜಾಂಬವಂತರೇ, ದೀರ್ಘ
ಹಾ
ಎತ್ತರದಿಂದ ಇದ್ದಿರಿ, ನಿದ್ರಿ ಎಂಬುದು ಗೈಯಬೇಡ್ರಿ.
ಹಾ ಹಾ
ಇಂದಿನ ರಾತ್ರಿಯನ್ನು ತಂದೆಯಾದ ಶ್ರೀರಾಮಚಂದ್ರನ ಕಾಯ್ದಿದ್ದರೆ ಅಂತರದಲ್ಲಿ ಆ ರಾಕ್ಷಸರ ಮಸ್ತಕವನ್ನು ಹರಿದು ಬಿಡುವನು.
ಹಾ ಹಾ
ಇದು ಕತ್ತಲೆಯು ಕಳ್ಳರಿಗೆ ವೇಳೆ ಸರಿಯಾಗಿರುವುದು.
ಹಾ
ಬಹು ಎತ್ತರದಿಂದ ಕಾಯರಿವನು.
ಎಲ್ಲ ವಾಯುಸೂತನಾದ ಹನುಮಂತನೇ.
ಹೌದು.
ಹುಡುಕಲಿಕ್ಕೆ ಹೋದರೆ
ಶಬ್ಬಾಷ್!
ಅವರನ್ನು ಹಿಡಿದು ನಮ್ಮನ್ನು ತಗಣಿಗೆ ವರ್ಷಂತೆ ಒರೆಸಿ ಬಿಡುವರು.
ಶಬ್ಬಾಷ್!
ಆ ಹೇ ಹನುಮಂತನೇ,
ಆ ಹೇ ಸುಗ್ರೀವನೇ,
ಇನ್ನು ಮುಂದೆ ನೀನು ಏನಾದರೂ ಒಂದು ಮಾರ್ಗವನ್ನು ಹುಡುಕುವಂತನಾಗುವ ಹನುಮಂತನೇ.
ಹಾ
ಮೈರಾವಣನೇ, ನೋಡಿದೀಯಾ
ಆ ಹ್ಮ್
ಈ ಈ ಮಂದಮತಿಯಾದ ಹನುಮಂತನ ಕುಟಿಯನ್ನು ನಡೆಸಿರುವೇನು?
ಶಹಬ್ಬಾಸ್.
ಅಲಲಲಲ ಅನುಜರನೇ,
ಹ್ಮ್
ಒಳ್ಳೆ ಗಾಡು ನಿದ್ದೆ ಒಳ್ಳೆ ಗಾಡಿನಲ್ಲಿ ನಿದ್ದೆಯನ್ನು ತೋರುತ್ತದೆ.
ಹ್ಮ್
ಇವರ ಇವರನ್ನು ಮತ್ತಷ್ಟು ಬೇಗನೆ ಮಂತ್ರವನ್ನು ಹಾಕುವನು.
ಆ ಹ್ಮ್
ನಾವು ಈ ಕೋಟೆಯನ್ನು ಎರಿತರೆ
ಶಹಬ್ಬಾಸ್.
ಈ ನಾವು ಈ ಕೋಟೆಯನ್ನು ಎರಿತರೆ ಈ ಭಾಂಡರು ಎಚ್ಚರಾಗುತ್ತಾರೆ.
ಹ್ಮ್
ಈ ತರ ಇರಲಿ, ಸಪ್ಪಳೆಯನ್ನು ಮಾಡಬಾರದು.
ಹ್ಮ್
ಇಲ್ಲಿ ನೋಡಿ, ಭೂಮಿಯನ್ನು ಒತ್ತು ಗುದ್ದಿ ಒಡೆದು ಒಡೆದು ಹೋಗಿರುವನು.
ಹ್ಮ್
ಇವರ ಎಡಮುರುಗಿಯವರ ಕತ್ತಿ ಬಾಣ ಬತ್ತೆಗಳೆಲ್ಲ ತೆಗೆದುಕೊಂಡು ಹೋಗಬೇಕು ಅನುಜ.
ಆ
ಅಲ್ಲ
ನಾವು ಈ ಲೆಕ್ಕಗೆ ಭೂಮಿಯಲ್ಲಿ ಗುತ್ತನ್ನು ತೆಗೆದರೆ ಆ ಬುದ್ಧಿಹೀನರಾದರೂ ಇಳಿದು ಬಂದರು.
ಹಾ
ಇಕ್ಕೋ ಈ ಭೂಮಿಯಲ್ಲಿ ಇರುವ ಪಶ್ಚಿಮವರೆಗೆ ಹೊರಬ್ದಿಯನು ಸಮೀಪಕ್ಕೆ ಬಂದಿರುವುದು.
ಹಾ
ಭಯವಿಲ್ಲ, ತಡವೇ ಆತಕ್ಕೆ ಇಳಿದು ಹೋಗುವೇನು ಅಗ್ರಜ.
ಹಾ ಸಾರಥಿ
ಆ
ಮಕ್ಕಳ ಕರೆಸುವಂತವನಾಗಲಿ ಸಾರಥಿ, ಜಾಗ್ರತೆ.
ಜಾಗ್ರತೆಯಿಂದ ಕರೆತು ನೀವೇನು ಕಾಳಜಿ ಮಾಡಬೇಡಿ.
ನಮೋ ನಮೋ ದೇವ ದಿವ್ಯ ಪ್ರಭಾವ.
ನಿನಗೆ ಅಷ್ಟು ಆಶೀರ್ವಾದ ಆಗಲಿ. ಹೇಳುವಂತವನಾಗಲಿ ಮಕರಧ್ವಜನೇ, ಅತಿ ಬೇಗನೆ.
ಆ ಹೇ ರಾಜೇಂದ್ರನೇ, ಈಗ ಎನ್ನನ್ನು ಇಲ್ಲಿಗೆ ಕರೆಸಿದ ಕಾರಣವೇನು?
ಹಾ ಹಾ
ತಿಳುವಾಗಿ ಹೇಳುವಂತವರಿಗೆ ರಾಜೇಂದ್ರನೇ, ಸತ್ಪಾತ್ರ ಪುಣ್ಯನೇ.
ಅಲಲಲಲಲಲಲಲ. ಶಿವಕುಮಾರನಾದ ಮಕರದ ದಿನ ಕೇಳು. ಇಕೋ ಈ ಮಾರ್ಗದಿಂದ ಹೋಗಿ ಅಂಧಕಾರ ಕಪಿಗಳರು ಒಡೆಯರಾದ ತಾಣ ದಾಣ ರಾಮ ಲಕ್ಷ್ಮಣರನ್ನು ರಾಮ ಲಕ್ಷ್ಮಣರ ಬೆಕ್ಕಗಳನ್ನು ತಂದಿರುವೆನು.
ಹಾ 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 ಹಾ
ಈ ಮಾರ್ಗದಿಂದ ಯಾರಾದರೂ ಬಂದರೆ ಈ ಮಾರ್ಗವನ್ನು ಬಿಡಬಾರದು.
ಹಾ ಹಾ
ಎಕ್ಕೋ ಈ ಮಾರ್ಗವನ್ನು ಕಾಯುವಂತವನಾಗು ಮಂತ್ರಿ ಸ್ವತಂತ್ರಿ.
ಅಲಲ ಬಲ ಎಲೈ ರಾಜೇಂದ್ರನೇ, ನಿಮ್ಮ ಅಪ್ಪಣೆಯ ಮೇರೆಗೆ ಈ ಯಾವ ಕ್ರಿಮಿ ಜೀವಿಗಳನ್ನು ಒಳಗೆ ಬಾರದಂತೆ ಬಹು ಎಚ್ಚರದಿಂದ ನೋಡಿಕೊಳ್ಳುತ್ತೇನೆ.
ಹ ಹ ಹ ಹ
ನೀವು ಇದರ ಚಿಂತೆಯನ್ನು ಬಿಟ್ಟು ನಿಶ್ಚಿಂತೆಯಿಂದ ಹೋಗುವಂತವರಾಗಿರಿ ರಾಜೇಂದ್ರ.
ಹ
ಸತ್ಪಾತ್ರ.
ಚತುರ ಚಮತ್ಕಾರವುಳ್ಳ ಸಾರಥಿಯೇ, ಯಾತಕ್ಕೆ ವ್ಯರ್ಥ ಹೊತ್ತ ಕಳೆಯ?
ಹ
ಹೇಗ
ನಮ್ಮ ಮೈಕಾವತಿ ಪಟ್ಟಣವನ್ನು ಸಿಂಗಾರಗೊಳಿಸು ಮತ್ತು ಬೀದಿ ಬೀದಿಗೆ ಪನ್ನೀರವನ್ನು ಹೊಡಿಸು.
ಹ
ವಾ
ಅಲ್ಲಿ ಮುತ್ತಿನ ತೋರಣೆಯನ್ನು ಕಟ್ಟಿಸು.
ಶಾಬಾಷ್.
ಇದು ಅಲ್ಲದೆ
ಹಾ
ಸಾರಥಿ,
ರಾಜೇಂದ್ರ ಭೂಪತಿ
ಆ ಅತ್ತಸ್ಥರನ್ನು ಕರಿಸು.
ಹ
ವಾ
ಆ ಮೂಢ ರಾಮ ಲಕ್ಷ್ಮಣರನ್ನು ನಮ್ಮ ಕಾಳಿಕಾ ದೇವಿಗೆ ಅವತ್ತಿಯನ್ನು ಕೊಡುವುದಕ್ಕೆ
ಹಾ
ಹ.
ಅಯ್ಯೋ,
ಸಿದ್ಧಂತನಾಗಲೈ ಸಾರಥಿ. ಸಾರಥಿ.
ಜಾಗೃತಿಯಿಂದ ಸಿದ್ಧವಂತಾಗಿದ್ದೇನೆ.